ನಾವು ಇಲ್ಲಿ ಸೇರಿದ್ದೇವೆ. ಅದಕ್ಕೆ ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಾವಿರಾರು ಸಾವಿರಾರು ಸಂಖ್ಯೆಯಲ್ಲಿ ತಾವೆಲ್ಲ ಇಲ್ಲಿ ಏನು ಸೇರಿದ್ದೀರಿ, ಎಲ್ಲ ನಮ್ಮ ಅಸಂಘಟಿತ ಕಾರ್ಮಿಕರು, ನಮ್ಮ ಕಾರ್ಮಿಕರ ವಲಯ ಎಲ್ಲ ಸಂಘಟಿತ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲರೂ ಇಲ್ಲಿ ಏನು ಸೇರಿದ್ದೀರಿ, ನನ್ನ ವೈಯಕ್ತಿಕ ಪರವಾಗಿ, ವೇದಿಕೆ ಪರವಾಗಿ ತಮ್ಮೆಲ್ಲರಿಗೆ ಕೋಟಿ ಕೋಟಿ ಪ್ರಣಾಮಗಳನ್ನ ಮಾಡಿ ಸ್ವಾಗತವನ್ನು ಮಾಡ್ತಾ ಇದ್ದೀನಿ ಬಂಧುಗಳೇ. ಇವತ್ತು ಈ ಅಸಂಘಟಿತ ಕಾರ್ಮಿಕರ ಕಾರ್ಡು ನಿಮಗೇನ್ ಜಾಸ್ತಿ ದುಡ್ಡಿಲ್ಲ, ಏನು ಒಂದು ಲಕ್ಷವರೆಗೆ ನಾನು ಆದ್ರೆ ಅನಾನುಕೂಲ ಆದ್ರೆ, ಯಾರನ್ನ ಜೀವ ಕಳ್ಕೊಂಡ್ರೆ ಒಂದು ಲಕ್ಷವರೆಗಿದೆ, ಪರ್ಮನೆಂಟ್ ಡಿಸಬಿಲಿಟಿ ಆದ್ರೆ ಒಂದು ಲಕ್ಷ ರೂಪಾಯಿ ಇದೆ, ಮೆಡಿಕಲ್ ರಿಎಂಬರ್ಸ್ಮೆಂಟ್ಗೆ ಒಂದು ಐವತ್ತು ಸಾವಿರವರೆಗೆ ಕೊಡ್ತಾ ಇದ್ದೀವಿ. ಇಲ್ಲಿ ವೇದಿಕೆ ಮೇಲೆ ಸತೀಶ್ ಅಣ್ಣ ಅವರಿದ್ದಾರೆ, ಲಕ್ಷ್ಮಿ ಹೆಬ್ಬಾಳರು ಕೂಡ ಇದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಕಳೆದ ಎರಡು ವರ್ಷಗಳಿಂದ ಈ ಎಲ್ಲ ಅಸಂಘಟಿತ ವರ್ಗಗಳ ಜನರಿಗೆ ಸೆಸ್ ಮುಖಾಂತರ ನಮಗೆ ದುಡ್ಡು ಕಲೆಕ್ಟ್ ಮಾಡಿಕೊಡಿ, ಡೀಸೆಲ್ ಪೆಟ್ರೋಲ್ ಮೇಲೆ ಕೇವಲ ನಾಲ್ಕಣೆ ಆಗ್ಲಿ ಎಂಟಣೆ ಆಗ್ಲಿ ನಮಗೆ ಮಾಡಿಕೊಟ್ರೆ ಸಾವಿರಾರು ಸಾವಿರಾರು ಕೋಟಿಯಲ್ಲಿ ದುಡ್ಡು ಸಂಗ್ರಹ ಆಗುತ್ತೆ. ಆ ದುಡ್ಡಿನಿಂದ ಇರ್ತಕ್ಕಂಥ ಎಲ್ಲ ಅಸಂಘಟಿತ ಕಾರ್ಮಿಕರು ಕರ್ನಾಟಕ ರಾಜ್ಯದಲ್ಲಿ ಎಲ್ಲರೂ ಎಷ್ಟು ಜನ ಇದ್ದಾರೆ ಅವರೆಲ್ಲರಿಗೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅನುಕೂಲ ಆಗ್ತಕ್ಕಂಥ ಕೆಲಸ ಮಾಡೇ ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ. ಯಾಕೆ ಹೇಳ್ತಾ ಇದ್ದೀನಿ ಈ ಮಾತು ಅಂತಂದ್ರೆ, ಮಾಧ್ಯಮ ಸ್ನೇಹಿತರಲ್ಲಿದ್ದೀರಿ, ಭಾರತ ದೇಶದಲ್ಲಿ ಅಸಂಘಟಿತ ಕಾರ್ಮಿಕರು ಸುಮಾರು ತೊಂಬತ್ತು ಪರ್ಸೆಂಟ್ ಜನ ಇದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಎಂಬತ್ತು ಮೂರು ಪರ್ಸೆಂಟ್ ಜನ ಅಸಂಘಟಿತ ಕಾರ್ಮಿಕರಿದ್ದಾರೆ. ನಮ್ಮಲ್ಲಿ ಕರ್ನಾಟಕದಲ್ಲಿ ಸುಮಾರು ಒಂದು ಕೋಟಿ ಅರವತ್ತು ಲಕ್ಷ ಜನ ನಮ್ಮಲ್ಲಿ ನೋಂದಣೀಕರಣ ಮಾಡಿದ್ದಾರೆ. ಹಂಗಾಗಿ ಎಲ್ಲರಿಗೆ ಅನುಕೂಲ ಆಗ್ಬೇಕಾಗಿದ್ರೆ ಈ ಒಂದು ಡೀಸೆಲ್ ಪೆಟ್ರೋಲ್ ಮೇಲೆ ಸೆಸ್ ನಾವು ಕಲೆಕ್ಟ್ ಮಾಡಿದ್ರೆ ಎಲ್ಲರಿಗೆ ಅನುಕೂಲ ಆಗುತ್ತೆ ಅಂತ ಹೇಳಿ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಮುಂದೆ ನಾನು ಈ ಮಾತನ್ನು ಕೊಡ್ತೇನೆ. ವೇದಿಕೆ ಮೇಲಿರ್ತಕ್ಕಂಥ ಶಾಸಕರು, ಸಚಿವರುಗಳು ಎಲ್ಲರೂ ಸರ್ಕಾರದ ಗಮನವನ್ನು ಸೆಳೆದು ಒತ್ತಡವನ್ನು ತಂದು ಈ ಕಾರ್ಯಕ್ರಮ ನಿಮಗೆ ದೊಡ್ಡ ಪ್ರಮಾಣದಲ್ಲಿ ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ನಾವು ಬಂದಾಗಲಿಂದ ಸುಮಾರು ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದ ನಂತರ ನಾವು ಇವತ್ತು ಮೂರು ಬಿಲ್ಗಳನ್ನ, ಪ್ರಮುಖವಾದಂಥ ಬಿಲ್ಗಳನ್ನ ತಂದಿದ್ದೇವೆ. ಒಂದು ಗಿಗ್ ಬಿಲ್ ತಂದಿದ್ದೇವೆ. ಗಿಗ್ ಬಿಲ್ ಅಂತಂದ್ರೆ ಯಾರು ಝೊಮ್ಯಾಟೊ, ಸ್ವಿಗ್ಗಿ, ಅಮೆಜಾನ್ ಈ ತರ ಬ್ಲಿಂಕಿಟ್ ಇರ್ತಕ್ಕಂಥ ಈ ಆ್ಯಪ್ ಬೇಸ್ ನಲ್ಲಿ ಯಾರು ಟ್ರಾನ್ಸ್ಪೋರ್ಟೇಷನ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ಯಾರು ಈ ವಲಯದಲ್ಲಿ ಕೆಲಸ ಮಾಡ್ತಾರೆ ಅವರಿಗೆ ಗಿಗ್ ಗಿಗ್ ವರ್ಕರ್ಸ್ ಅಂತ ಹೇಳ್ತೀವಿ. ಇವತ್ತು ಈ ವೇದಿಕೆ ಮುಖಾಂತರ ರಾಹುಲ್ ಗಾಂಧಿ ಅವರನ್ನು ನೆನೆಸ್ಬೇಕು. ಭಾರತ್ ಜೋಡೋ ಕಾರ್ಯಕ್ರಮದಲ್ಲಿ ಈ ಒಂದು ಗಿಗ್ ಆರ್ಗನೈಸೇಷನ್, ಈ ಗಿಗ್ ವರ್ಕರ್ಸ್ ಬಗ್ಗೆ ರಾಹುಲ್ ಗಾಂಧಿ ಅವರ ಹತ್ರ ಹೋಗಿ ಮನವಿ ಮಾಡಿದಾಗ ಅವರು ಹೆಚ್ಚಿನ ಕಾಳಜಿ ವಹಿಸಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ, ಭಾರತ ದೇಶದಲ್ಲಿ ಗಿಗ್ ಬಿಲ್ ಅತಿ ಉತ್ತಮವಾದಂತ ಬಿಲ್ಲು ಭಾರತ ದೇಶದಲ್ಲಿ ಎಲ್ಲೇ ಬಂದಿದ್ರೆ ಅದು ಕರ್ನಾಟಕ ರಾಜ್ಯದಲ್ಲಿ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ಸುಮಾರು ಒಂದು ಐದು ಲಕ್ಷಕ್ಕೂ ಹೆಚ್ಚು ಜನರು ಇದರ ವಲಯದಲ್ಲಿ ಬರ್ತಾರೆ, ಅವ್ರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಆಗುತ್ತೆ. ಎರಡನೇದು ಸಿನಿ ಬಿಲ್ ಅನ್ನು ತಂದಿದ್ದೇವೆ. ಭಾರತ ದೇಶದಲ್ಲಿ ಎಲ್ಲಿ ಇಲ್ಲ ಸಿನಿ ಬಿಲ್. ಸಿನಿ ಬಿಲ್ ಅಂತಂದ್ರೆ ಏನಂತಂದ್ರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ನಾಲ್ಕು ಕೋಟಿ ಜನರು ವರ್ಷದಲ್ಲಿ ಪಿಕ್ಚರ್ ಅನ್ನು ನೋಡ್ತಾರೆ. ಆ ಟಿಕೆಟ್ ಏನಿದೆ, ಆ ಟಿಕೆಟ್ ವ್ಯಾಲ್ಯೂ ಬೇಸ್ಡ್ ಏನಿದೆ, ಆ ಟಿಕೆಟ್ಗೆ ನಾವು ಒಂದರಿಂದ ಐದು ಪರ್ಸೆಂಟ್ ಒಳಗಡೆ ಸೆಸ್ ಅನ್ನ ಕಲೆಕ್ಟ್ ಮಾಡ್ತಾ ಇದೀವಿ ಎಕ್ಸ್ಟ್ರಾ. ಅದ್ರ ಜೊತೆಗೆ ಸರ್ಕಾರ ಸಹಭಾಗಿತ್ವವಾಗಿ ಅಷ್ಟೇ ದುಡ್ಡು ಕೊಡುತ್ತೆ. ಅದರಿಂದ ಸುಮಾರು ಲಕ್ಷಾಂತರ ಜನರು ಈ ಸಿನಿ ಫೀಲ್ಡ್ ಅಲ್ಲಿ ಕೆಲಸ ಮಾಡ್ತಿದ್ದಾರೆ. ಕ್ಯಾಮ್ರಾಮನ್ ಇರ್ಬೋದು, ಸ್ಪಾಟ್ ಬಾಯ್ ಇರ್ಬೋದು, ಮೇಕಪ್ ಆರ್ಟಿಸ್ಟ್ ಇರ್ಬೋದು, ಸ್ಟಂಟ್ ಮ್ಯಾನ್ಗಳು ಇರ್ಬೋದು, ಸೈಡ್ ಡಾನ್ಸರ್ಸ್ ಇರ್ಬೋದು, ಡೈಲಿ ವೇಜ್ ಬರ್ತಕ್ಕಂಥ acting ಮಾಡ್ತಕ್ಕಂಥ ಜನರು ಇರ್ಬೋದು, ಸೈಡ್ ಆರ್ಟಿಸ್ಟ್ ಇರ್ಬೋದು, ಪೌರಾಣಿಕ ನಾಟಕ ಮಾಡ್ತಕ್ಕಂಥವ್ರು, ಡ್ರಾಮಾ ಮಾಡ್ತಕ್ಕಂಥವ್ರು, ಕರ್ನಾಟಕ ರಾಜ್ಯದಲ್ಲಿ ಮೂಲೆ ಮೂಲೆಯಲ್ಲಿರ್ತಕ್ಕಂಥ gombe Aata ಮಾಡ್ತಕ್ಕಂಥವ್ರು, ತೊಗಲು gombe Aata ಮಾಡ್ತಕ್ಕಂಥವ್ರು, ಕಿಳೆ ಖ್ಯಾತರು, ಯಾರು ಈ ರೀತಿಯ ವೃತ್ತಿಯಲ್ಲಿ ಯಾರಿದ್ದಾರೆ ಅವರೆಲ್ಲರಿಗೆ ಅನುಕೂಲ ಆಗ್ತಕ್ಕಂಥ ಬಿಲ್ಲು ಕರ್ನಾಟಕ ರಾಜ್ಯ ಪ್ರಪ್ರಥಮವಾಗಿ ಭಾರತ ದೇಶದಲ್ಲಿ ಮಾಡಿದಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ ನಿಮಗೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada nine news.